Aruna Balaraj ಅವರ ಸ್ಟ್ರೆಂತ್ ಹಾಗೂ ವೀಕ್ನೆಸ್ ಏನು?
ಲಾಯಲ್ಟಿ.
ಯಾವ ವಿಚಾರಕ್ಕೆ ನಿಮಗೆ ತುಂಬ ಬೇಗ ಕೋಪ ಬರುತ್ತೆ?
ಸುಳ್ಳು ಹೇಳಿದ್ರೆ, ವಿಷಯ ಮುಚ್ಚಿಟ್ರೆ.
ಈಗಲೂ ಮನಸ್ಸಲ್ಲಿ ಉಳಿದಿರುವಂತಹ ಬಾಲ್ಯದ ನೆನಪು?
ನೂರು ಸಾವಿರ ಒಂದು ಅಂತ ಹೇಳೋಕ್ಕಾಗಲ್ಲ, ಸಾರಿ, ಆದರೂ ಹೇಳ್ಬಿಡ್ತೀನಿ. ಚನ್ನರಾಯಪಟ್ಟಣದಲ್ಲಿ ನಾವು ಉಯ್ಯಾಲೆ ಆಡಿಕೊಂಡು ಒಂದು ಹಬ್ಬ ಮಾಡ್ತಾ ಇದ್ವಿ. ಅಂದರೆ ಎಲ್ಲರೂ ಹೋಗಿ ಉಯ್ಯಾಲೆ ಕಟ್ಕೊಂಡು ಮನೆಯಿಂದ ಬಿಸಿಬೇಳೆಭಾತ್ ಮೊಸರನ್ನ ಮಾಡ್ಕೊಂಡು ಹೋಗಿ ಕೂತ್ಕೊಂಡು ನಾವು ಉಯ್ಯಾಲೆ ತುಕ್ಕೊಂಡು ಊಟ ಮಾಡ್ಕೊಂಡು ಬರ್ತಿದ್ವಿ. I want it again.
ಲೈಫ್ನ ಟರ್ನಿಂಗ್ ಪಾಯಿಂಟ್?
ನಾನು ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದ್ದು.
ಮನೆಯಲ್ಲಿ ಎಲ್ಲರೂ ಇಷ್ಟಪಡುವ ನೀವು ಮಾಡುವ ಅಡುಗೆ ಯಾವುದು?
ತಿಳಿ ಸಾರು.
ನೀವು ನಟಿಸಿದ ಮನಸ್ಸಿಗೆ ಹತ್ತಿರವಾದ ನಿಮ್ಮ ಮೂರು ಸಿನಿಮಾ ಪಾತ್ರಗಳು?
ಆಪರೇಷನ್ ಅಲ್ಮೇಲಮ್ಮ ತುಂಬ ಇದೆ, ಒಂದು ಎರಡು ಅಂತ ಹೇಳೋದು <laughs> ತುಂಬ ಕಷ್ಟ ಆಗತ್ತೆ. ಆದರೂ ರಾಜ್ಕುಮಾರ ಮತ್ತು ಗುಬ್ಬಿ ಮೇಲೆ Brahmastra.
All time favourite Kannada cinema ನಟಿ?
ಮಾಧವಿಯವರು.
Love, action, thriller, horror, family drama, comedy ಯಾವ ಜಾನರ್ ಸಿನಿಮಾಗಳು ಹೆಚ್ಚು ಇಷ್ಟ?
Comedy and family cinema.
Crazy fan moment ಇದ್ರೆ ನಮ್ಮ ಜೊತೆ ಹಂಚ್ಕೋಬಹುದಾ?
ಕ್ರೇಜಿ ಫ್ಯಾನ್ ಮೂಮೆಂಟ್ ಅಂದರೆ ನಾನು ಧಾರಾವಾಹಿಗಳು ಮಾಡ್ತಾ ಇದ್ದ ಟೈಮಲ್ಲೇ ಒಂದು ಪಾತ್ರನ ತುಂಬ ಇಷ್ಟಪಟ್ಟು ಜಯನಗರ್ ಸಿಗ್ನಲಲ್ಲಿ, ರೋಡ್ ಸಿಗ್ನಲಲ್ಲಿ ನನ್ನ ಹಿಡಿದು ನಿಲ್ಲಿಸಿ, ನೀವು ಯಾಕೆ ನಿಮ್ಮ ಗಂಡಂಗೆ ಹೊಡಿಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದ್ರಿ, ಬೀಸಬೇಕಾಗಿತ್ತು ಮೇಡಮ್ ಅಂತ ಆ ಕಣ್ಣಲ್ಲಿದ್ದಿದ್ದ ರೋಷ, ಕೈಯಲ್ಲಿದ್ದಿದ್ದ ಫೋರ್ಸ್ ನಾನು ಇವತ್ತಿಗೂ ಮರೆಯೋಕ್ಕಾಗಲ್ಲ. ಟ್ರಾಫಿಕ್ ಪೊಲೀಸ್ ಬಂದು ನಮ್ಮಿಬ್ಬರನ್ನು ಎಳ್ಕೊಂಡು ಆ ಕಡೆಗೆ ಹೋಗಿ ಟ್ರಾಫಿಕ್ನ ಕ್ಲಿಯರ್ ಮಾಡಬೇಕಾಯ್ತು. This is one of the crazy fan moment.
Life ಬಗ್ಗೆ ನಿಮ್ಮ ಪರ್ಸೆಪ್ಷನ್?
It's a beautiful journey. ತುಂಬ ಸುಂದರವಾದ ಈ ಪಯಣನ ಸುಲಭವಾಗಿ ನಗ್ನಗ್ತಾ ಸಂತೋಷವಾಗಿ ಮುಂದುವರ್ಸ್ಕೊಂಡು ಹೋಗಿ.